ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹೈ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೆ ವಿಡಿಯೋ ಮಾಡೋಕ್ಕೆ ಒಂದು ಹುಮ್ಮಸ್ಸಿರುತ್ತೆ ಅಂತ ಹೇಳ್ತೀನಿ. ಓಕೆ, ಈ ವಿಡಿಯೋ ಇದೆಯಲ್ಲ ತುಂಬಾ ಆಯಿತಾ ನಮಗೆ ಹ್ಯಾಪಿ ಕೊಟ್ಟಿದೆ ಆಯಿತಾ. ಏನು ಕರ್ಣ ಸೀರಿಯಲ್ನ ಪ್ರೋಮೋ ಬಗ್ಗೆ ಆಗಿರ್ಬೋದು, ಕರ್ಣ ಸೀರಿಯಲ್ ಬಗ್ಗೆ ಆಗಿರ್ಬೋದು, ತುಂಬಾ ವಿಡಿಯೋಗಳು ಮಾಡಿದ್ದೀನಿ ನಾನು. ಆದರೆ ಈ ಒಂದು ವಿಡಿಯೋ ನಿಜವಾಗ್ಲೂ ಕೂಡ ನನಗಂತೂ ತುಂಬಾ ಇಷ್ಟ ಆಗಿದೆ. ಕಾರಣ ಇಷ್ಟೇನೆ ಆಯಿತಾ. ಏನು ಕಿರಣ್ ರಾಜ್ ಅವರು ಮತ್ತು ನಮ್ಮ ಭವ್ಯಗೌಡ, ಅದೇ ರೀತಿ ನಮ್ಮ ನಮ್ರತಾ ಗೌಡ ಅವರು, ಆ ಮೂರೂ ಜನ ಕೂಡ ಆಯಿತಾ ಅವರ ಒಂದು ಪಾತ್ರಗಳ ಬಗ್ಗೆ ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ. ಅವ್ರು ಯಾವ ಒಂದು ವಿಷಯನೂ ಕೂಡ ಆ ಒಂದು ಪಾತ್ರಗಳ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ. ನಮ್ರತಾ ಗೌಡ ಆಗಿರ್ಬೋದು, ಭವ್ಯಗೌಡ ಆಗಿರ್ಬೋದು. ಆದರೆ ಇತ್ತೀಚೆಗೆ ನಡೆದಂತಹ ಏನು ಸಿಗಂದೂರಿನಲ್ಲಿ ನಡೀತಲ್ವ, ಅಲ್ಲಿ ಸರಿಗಮಪ ವೇದಿಕೆಯಲ್ಲಿ ನಮ್ಮ ಅನುಶ್ರೀ ಅವರು ಕೆಲವೊಂದು ವಿಷಯಗಳನ್ನ ಬಿಟ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನು ನಮ್ಮ ಕಿರಣ್ ರಾಜ್ ಅವರು ಮತ್ತು ಭವ್ಯಗೌಡ ಮತ್ತು ನಮ್ಮ ನಮ್ರತಾ ಗೌಡ ಅವ್ರನ್ನ ಮಾತಾಡ್ಸೋದಾಗಿರ್ಬೋದು, ಆ ಒಂದು ಕರ್ಣ ಸೀರಿಯಲ್ಲಿ ನಿಮ್ಮ ಪಾತ್ರಗಳು ಏನು ಅಂತ ಕೇಳೋದಾಗಿರ್ಬೋದು, ಅಲ್ಲಿ ಕೆಲವೊಂದು ವಿಷಯಗಳಂದರೆ ಕರ್ಣ ಸೀರಿಯಲ್ನ ಕೆಲವೊಂದು ಇಂಟುಗಳನ್ನು ನಮ್ಮ ಅನುಶ್ರೀ ಅವರು ಬಿಟ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಏನು ಸರಿಗಮಪ ವೇದಿಕೆಯಲ್ಲಿ ಒಂದು ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗುತ್ತೆ. ಅಂದರೆ ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರ ಒಂದು ಸೆಕೆಂಡ್ ಪ್ರೋಮೋ ರಿಲೀಸ್ ಆಗುತ್ತೆ. ನಿಮ್ಮೆಲ್ಲರಿಗೂ ಗೊತ್ತು, ಚನ್ನಪಟ್ಟಣದಲ್ಲಿ ಒಂದು ಹಾಸ್ಪಿಟಲ್ ಆವರಣದಲ್ಲಿ ನಡೆದಂತಹ ಆ ಒಂದು ಪ್ರೋಮೋ, ಹಾಗೆ ಈ ಇಂಟ್ರೊಡಕ್ಷನ್ ಮಾಡೋದು ಅಂದರೆ ಭವ್ಯಗೌಡರನ್ನ ಇಂಟ್ರೊಡಕ್ಷನ್ ಮಾಡುವಂಥ ಒಂದು ಪ್ರೋಮೋ ಆಯ್ತಾ. ಅಲ್ಲಿ ಸರಿಗಮಪ ವೇದಿಕೆಯಲ್ಲಿ ಆಯಿತಾ ಆ ಪ್ರೋಮೋನ ಬಿಡುಗಡೆ ಮಾಡಿದ್ದಾರೆ. ಆ ಬಿಡುಗಡೆ ಮಾಡಿದಂತಹ ಸಮಯದಲ್ಲಿ ನಮ್ಮ ಅನುಶ್ರೀ ಅವರು ನಮ್ಮ ಕಿರಣ್ ರಾಜ್ ಮತ್ತು ಭವ್ಯಗೌಡ ಅವರಿಗೆ ಒಂದು ಡ್ಯಾನ್ಸ್ ಮಾಡೋಕೆ ಹೇಳಿರ್ಬೋದು. ಅವರಿಬ್ಬರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಅಲ್ಲಿದ್ದಂತಹ ಆಯಿತಾ ತುಂಬ ಜನ ಪ್ರೇಕ್ಷಕರಿಗೆ ಇಷ್ಟ ಆಗಿದೆ. ಅದಲ್ಲದೆ ನಿಮ್ಮ ಹೆಸರುಗಳೇನು ಅಂದರೆ ರಿವೀಲ್ ಮಾಡಿದ್ದಾರೆ. ಅಂದರೆ ಅನುಶ್ರೀ ಅವರು ರಿವೀಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ನಮ್ರತಾ ಗೌಡ ಮತ್ತು ಭವ್ಯಗೌಡ ಮತ್ತು ಕಿರಣ್ ರಾಜ್ ಮೂರೂ ಜನಗಳ ಕರ್ಣ ಸೀರಿಯಲಲ್ಲಿ ನಿಮ್ಮ ಪಾತ್ರಗಳೇನು, ನಿಮ್ಮ ಹೆಸರೇನು ಅನ್ನೋದನ್ನು ರಿವೀಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಈಗಲೂ ಕೂಡ ಎಲ್ಲರಿಗೂ ಒಂದು ಕನ್ಫ್ಯೂಷನ್ ಏನಪ್ಪ ಅಂತಂದರೆ ನಮ್ರತಾ ಗೌಡ ಹೀರೋಯಿನ ಇಲ್ಲ ಭವ್ಯಗೌಡ ಹೀರೋಯಿನ, ಇದೆರಡನ್ನೂ ಕೂಡ ಇನ್ನೂ ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ. ಅದು ಖಂಡಿತವಾಗ್ಲೂ ನಮ್ಗೆ ಗೊತ್ತಾಗಿದೆ, ಸ್ಟೋರಿ ನೋಡಿದಾಗ ಗೊತ್ತಾಗಿದೆ ನಮಗೆ ಆಯಿತಾ. ಆದರೂ ಕೂಡ ಇಲ್ಲಿ ಹೆಸರುಗಳು ಮಾತ್ರ ತುಂಬಾ ಸೂಪರ್ ಆಗಿದೆ. ಅಂದರೆ ಭವ್ಯಗೌಡ, ನಮ್ರತಾ ಗೌಡ ಇಬ್ಬರಿಗೂ ಕೂಡ ಒಂದೇ ಅಕ್ಷರದಲ್ಲಿ ಹೆಸರಿಟ್ಟಿದ್ದಾರೆ ನಮ್ಮ ಕರ್ಣ ಟೀಮ್ ಅಂತಲೇ, ಅಂದರೆ ಕರ್ಣ ಸೀರಿಯಲ್ನ ನಿರ್ದೇಶಕರು ಅಂತಲೇ ಹೇಳ್ಬೋದು. ಯಾಕೆಂದರೆ ನೋಡಿ, ಅಕ್ಕ ತಂಗಿಯವರು ಇಲ್ಲಿ ನಮ್ರತಾ ಗೌಡ, ಭವ್ಯಗೌಡ ಅಕ್ಕ ತಂಗಿಯವರು, ಅಕ್ಕ ತಂಗಿಯವರು ಆಗಿರೋದ್ರಿಂದ ಹೆಸರನ್ನು ಕೂಡ ಅದೇ ರೀತಿ ಸೆಲೆಕ್ಟ್ ಮಾಡಿದ್ದಾರೆ. ನಾನು ನಿಜವಾಗ್ಲೂ ಕೂಡ ಈ ಒಂದು ಹೆಸರಿಗೆ ನಿಜವಾಗ್ಲೂ ಫ್ಯಾನ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಏನು ಲವ್ ಮಾಕ್ಟೇಲ್ ಸಿನಿಮಾ ಇದೆ, ನಮ್ಮ ಯಾರಪ್ಪ ನಮ್ಮ ಡಾರ್ಲಿಂಗ್ ಕೃಷ್ಣ ಮತ್ತು ಮಿಲನ ಅವರು ಲವ್ ಮಾಕ್ಟೇಲ್ ಸಿನಿಮಾದಲ್ಲಿ ಆ ಹೆಸರು ನನಗೆ ತುಂಬಾ ಇಷ್ಟ ಆಯಿತಾ. ಆ ಹೆಸರನ್ನು ಕೇಳಿದ್ಮೇಲೆ ನನಗೆ ಇನ್ನೂ ಖುಷಿ ಆಯಿತು ಆಯಿತಾ. ಈಗ ನಾನು ಆ ಹೆಸರುಗಳನ್ನು ನಿಮಗೆ ಹೇಳ್ತೀನಿ. ನನಗೆ ಎರಡು ಹೆಸರು ಕೂಡ ತುಂಬಾ ಇಷ್ಟ ಆಯಿತು. ಅದು ಭವ್ಯಗೌಡವರ ಹೆಸರು ಇರ್ಬೋದು, ಅದೇ ರೀತಿ ನಮ್ರತಾ ಗೌಡವರ ಹೆಸರು ಇರ್ಬೋದು, ಎರಡೂ ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಓಕೆ, ಕಿರಣ್ ರಾಜ್ ಅವರ ಹೆಸರು ಏನು ಅನ್ನೋದು ನಿಮ್ಮೆಲ್ಲರಿಗೂ ಆಲ್ರೆಡಿ ಗೊತ್ತು ಆಯಿತಾ. ಕರ್ಣ ಅಂದರೆ ಕರ್ಣ ಸೀರಿಯಲ್ ಏನಿದೆ ಆ ಕರ್ಣ ಅನ್ನೋ ಹೆಸರೇ ನಮ್ಮ ಕಿರಣ್ ರಾಜ್ ಅವರು. ಅಲ್ಲೇನು ನಮಗೆ ಇದಿಲ್ಲ, ಆ ಕ್ಲಿಯರಿಟಿನೂ ಬೇಡ ಏನೂ ಬೇಡ ಆಯಿತಾ. ಕಿರಣ್ ರಾಜ್ ಅವರ ಹೆಸರು ಕರ್ಣ ಅಂತ. ಆದರೆ ನಮ್ಮ ಭವ್ಯಗೌಡ ಆಯಿತಾ, ಭವ್ಯಗೌಡರ ಹೆಸರನ್ನ ತಿಳ್ಕೊಳಕ್ಕೆ ತುಂಬ ಜನ ಕಾಯ್ತಾ ಇದ್ರು, ಏನಿರ್ಬೋದು ಕರ್ಣ ಸೀರಿಯಲಲ್ಲಿ ಭವ್ಯಗೌಡ ಅವರ ಹೆಸರು, ಅದೇ ರೀತಿ ನಮ್ರತಾ ಗೌಡ ಅವರ ಹೆಸರು ಏನಿರ್ಬೋದು ಅಂತ. ನಮ್ಮ ಭವ್ಯಗೌಡರ ಹೆಸರು ಕರ್ಣ ಸೀರಿಯಲಲ್ಲಿ ನಿತ್ಯ ಅಂತ ಆಯ್ತಾ, ನಿತ್ಯ ಅಂತ ನಮ್ಮ ಭವ್ಯಗೌಡರ ಹೆಸರು. ಅದೇ ರೀತಿ ನಮ್ರತಾ ಗೌಡ, ಯಾಕೆಂದ್ರೆ ನೋಡಿ ಭವ್ಯಗೌಡ ನಮ್ರತಾ ಗೌಡ ಕರ್ಣ ಸೀರಿಯಲ್ ಇಬ್ಬರು ಕೂಡ ಸಿಸ್ಟರ್ಸು, ಹಾಗಾಗಿ ಒಂದೇ ಅಕ್ಷರದಿಂದ ಹೆಸರಿಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು ಅಂತಲೇ ಹೇಳ್ಬೋದು. ಅಂದ್ರೆ ಕರ್ಣ ಸೀರಿಯಲ್ನ ಡೈರೆಕ್ಟ್ರು ಒಂದೇ ಲೆಟ್ರಿಂದ ಹೆಸರಿಟ್ಟಿದ್ದಾರೆ. ಅಂದರೆ ಈ ಕಡೆ ನಮ್ಮ ಭವ್ಯ ಗೌಡರಿಗೆ ನಿತ್ಯ ಅಂತ ಇಟ್ಟಿದ್ದಾರೆ, ಈ ಕಡೆ ನಮ್ಮ ನಮ್ರತಾ ಗೌಡರಿಗೆ ನಿಧಿ ಅಂತ ಇಟ್ಟಿದ್ದಾರೆ. ಈ ನಿಧಿ ಮತ್ತು ನಿತ್ಯ ಈ ಎರಡು ಹೆಸರು ಕೂಡ ಸಿಮಿಲರ್ ಆಗೇ ಇದೆ, ಒಂಥರ ತುಂಬಾ ಚೆನ್ನಾಗಿದೆ ನೋಡಿ. ಕರ್ಣ, ನಿಧಿ, ನಿತ್ಯ ಆಯ್ತಾ, ಈ ಮೂರೂ ಪಾತ್ರಗಳು ಕೂಡ ಆಯ್ತಾ ನಾನು ಹೇಳೋ ಪ್ರಕಾರವಾಗಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿರುತ್ತೆ. ನಿಧಿ, ನಿತ್ಯ, ಕರ್ಣ ಈ ಮೂರೂ ಆಯ್ತಾ ಪಾತ್ರಗಳ ಆಯ್ತಾ ಲವ್ ಆಯ್ತಾ, ಈ ಮೂರೂ ಪಾತ್ರಗಳ ಒಂದು ಕೆಮಿಸ್ಟ್ರಿನ ನೋಡೋಕ್ಕೆ ನಾನಂತೂ ತುಂಬಾ ಕಾಯ್ತಾ ಇದ್ದೀನಿ. ನಿಮ್ಗೆ ಯಾರ್ಯಾರಿಗೆಲ್ಲ ಭವ್ಯ ಗೌಡ ಅವರ ನಿತ್ಯ ಹೆಸರು ಇಷ್ಟ ಆಯಿತು ಕಮೆಂಟ್ ಮಾಡಿ. ನಿಮ್ಮ ಯಾರ್ಯಾರಿಗೆ ಆಯ್ತಾ ನಮ್ಮ ನಮ್ರತಾ ಗೌಡ ಅವರ ನಿಧಿ ಹೆಸರು ಇಷ್ಟ ಆಯಿತು ಕಮೆಂಟ್ ಮಾಡಿ. ಯಾಕೆಂದರೆ ಈ ನಿಧಿ ಅನ್ನೋದು ಲವ್ ಮಾಕ್ಟೇಲ್ ಸಿನಿಮಾದ ಹೆಸರು, ಅಂದರೆ ಅದು ತುಂಬಾ ಫೇಮಸ್ ಆದಂಥ ಹೆಸರು. ಅದೇ ರೀತಿ ನಿತ್ಯ ಅಂತ ಬಂದರೂ ಕೂಡ ಅದು ಕೂಡ ತುಂಬಾ ಫೇಮಸ್ ಆಗಿರೋ ಹೆಸರು. ಹಾಗಾಗಿ ನಿತ್ಯ, ಕರಣ್, ನಿಧಿ ಈ ಮೂರು ಕ್ಯಾರೆಕ್ಟರ್ಗಳ ಹೆಸರನ್ನ ರಿವೀಲ್ ಮಾಡಿದ್ದಾರೆ ನಮ್ಮ ಅನುಶ್ರೀ ಅವರು ಅಂತಲೇ ಹೇಳ್ಬೋದು. ಕರ್ಣ ಸೀರಿಯಲ್ನ ನಿರ್ದೇಶಕರು ತುಂಬಾನೇ ಆಯ್ತಾ ಇಂಟೆಲಿಜೆಂಟಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅಂದರೆ ಪ್ರತಿದಿನ ಕರ್ಣ ಸೀರಿಯಲ್ ಮೇಲೆ ಒಂದು ಆಯ್ತಾ ಕ್ಯೂರಿಯಾಸಿಟಿನ ಹೆಚ್ಚಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಪ್ರತಿದಿನ ನೋಡಿ, ಬರೀ ಯಾವಾಗ ಹೆಸರು ರಿವೀಲ್ ಆಗುತ್ತೆ, ಭವ್ಯ ಗೌಡರ ಹೆಸರು ನಿತ್ಯ, ನಮ್ರತಾ ಗೌಡರ ಹೆಸರು ನಿಧಿ ಅಂತ ಆಗಲೇ ಟ್ರೆಂಡಿಂಗ್ ಆಗ್ತಾ ಇದೆ. ಈ ಹೆಸರು ನಿತ್ಯ ನಿಧಿ ಅನ್ನೋ ಹೆಸರು ಫುಲ್ ಟ್ರೆಂಡಿಂಗ್ ಆಗ್ತಾ ಇದೆ. ಏನು ಸರಿಗಮಪ ವೇದಿಕೆಯಲ್ಲಿ ಪ್ರೋಮೋ ರಿಲೀಸ್ ಆಗುತ್ತೆ, ಇನ್ನು ಪ್ರೋಮೋ ಬಂದಿಲ್ಲ, ಆದರೂ ಕೂಡ ಆ ಪ್ರೋಮೋ ಎಲ್ಲ ಕಡೆ ಸರ್ಕ್ಯುಲೇಟ್ ಆಗ್ತಾ ಇದೆ, ಎಲ್ಲ ಕಡೆ ಟ್ರೆಂಡಿಂಗ್ ಅಲ್ಲಿ ಇದೆ. ಅದು ಯೂಟ್ಯೂಬಲ್ಲಿ ಇರ್ಬೋದು, ಅದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ಇರ್ಬೋದು, ಫೇಸ್ಬುಕ್ಕಲ್ಲಿ ಇರ್ಬೋದು, ಎಲ್ಲ ಕಡೆ ಅದು ಒಂದು ಟ್ರೆಂಡಿಂಗ್ ಅಲ್ಲಿದೆ. ಇಲ್ಲಿ ನಾನು ನಿಮಗೆ ಹೇಳಕ್ ಬರ್ತಿರೋದು ಇಷ್ಟೇನೆ, ನಿಧಿ ಮತ್ತು ನಿತ್ಯ ಈ ಒಂದು ಸಿಸ್ಟರ್ಸ್ ಬಾಂಡಿಂಗು ಈ ಸೀರಿಯಲ್ಲಿ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ, ನೆಕ್ಸ್ಟ್ ಲೆವೆಲಲ್ಲಿ. ಯಾಕೆ ಯಾಕೆಂದ್ರೆ ನೋಡಿ, ಯಾವಾಗಲೂ ಕೂಡ ಈ ಸಿಸ್ಟರ್ಸು ಯಾರೂ ಕೂಡ ದ್ವೇಷ ಮಾಡ್ತಾರೆ ಅನ್ನೋದನ್ನ ನಂಬಲ್ಲ. ಆದರೆ ಈ ಸೀರಿಯಲಲ್ಲಿ ಆಯ್ತಾ ತನ್ನ ಪ್ರೀತಿಯನ್ನೇ ಬಿಟ್ಕೊಡುವಂತಹ ನಿತ್ಯ ನೋಡೋಣ, ನಿಧಿ ಆಯ್ತಾ ಚೆನ್ನಾಗಿರ್ಲಿ ಅಂತ ಬಯಸ್ತಾಳ, ಇಲ್ಲ ನನ್ನ ಪ್ರೀತಿ ಹೋಯ್ತು ಅಂತೇಳಿ ಇನ್ನೇನಾದರೂ ಅದಕ್ಕೆ ಇನ್ನೊಂಥರ ರಿಯಾಕ್ಟ್ ಮಾಡ್ತಾರೆ, ಇವೆಲ್ಲವನ್ನೂ ನೋಡಬೇಕು. ಒಟ್ಟಾರೆಯಾಗಿ ಈ ಒಂದು ಸೀರಿಯಲ್ಲು ಇಷ್ಟೊಂದೆಲ್ಲ ಆಯ್ತಾ ದುಡ್ಡಿಲ್ಲದೆ ಪ್ರಮೋಷನ್ ಮಾಡ್ತಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕೂಡ ಅಷ್ಟು ಚೆನ್ನಾಗಿ ಪ್ರಮೋಷನ್ ಕೊಡ್ತಾ ಇದೆ. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ಈ ಕರ್ಣ ಸೀರಿಯಲ್ನ ಪ್ರಮೋಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಮೇನ್ ರೀಸನ್ನು ಈ ಕರ್ಣ ಸೀರಿಯಲ್ನ ಇಷ್ಟೊಂದೆಲ್ಲ ಪ್ರಮೋಟ್ ಮಾಡೋಕ್ಕೆ ಭವ್ಯಗೌಡ ಅದರಲ್ಲಿ ಹೀರೋಯಿನ್ ಅಲ್ವಾ ಅನ್ನೋದು ಫಸ್ಟ್ ಪ್ರೊಮೋ ಬಂದಾಗ ಅದೊಂದು ಕನ್ಫ್ಯೂಷನ್ ಇತ್ತು ಜನ. ಅದನ್ನು ಕಂಡುಹಿಡಿಯೋಕ್ಕೇನೆ ಆಯ್ತು, ಅದನ್ನು ಕಂಡುಹಿಡಿಯೋಕ್ಕೆ ನಮ್ಗೆ ಒಂದು ತಿಂಗಳಾಯ್ತು. ಅದಾದ್ಮೇಲೆ ನಮ್ರತಾ ಗೌಡ ಅವ್ರ ಎಂಟ್ರಿ, ಆ ನಮ್ರತಾ ಗೌಡ ಕೂಡ ಕರ್ಣ ಸೀರಿಯಲ್ ಅಲ್ಲಿ ಇದ್ದಾರೆ ಅನ್ನೋದು. ಇದು ನಿಜವಾಗ್ಲೂ ಕೂಡ ಈ ಸೀರಿಯಲ್ ಪ್ರತಿದಿನ ಕ್ಯೂರಿಯಾಸಿಟಿ ಹುಟ್ಟಿಸ್ತಿದೆ ಅಂತಾನೆ ಹೇಳ್ಬೋದು. ಈಗ ಯಾವಾಗ ಭವ್ಯಗೌಡರ ಹೆಸರು ಆಯ್ತಾ ನಿತ್ಯ ಅಂತಾನು, ನಮ್ರತಾ ಗೌಡರ ಹೆಸರು ನಿಧಿ ಅಂತ ಗೊತ್ತಾದ್ಮೇಲೆ ಇನ್ನೂ ಕೂಡ ಕ್ರೇಜ್ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. ಒಟ್ಟಾರೆ ಸ್ನೇಹಿತರೆ, ನಾನು ನಿಮ್ಗೆ ಹೇಳಕ್ ಬರ್ತಿರೋದು ಒಂದೇ, ಈ ಸೀರಿಯಲ್ ಮಾತ್ರ ಇಷ್ಟು ಕ್ಯೂರಿಯಾಸಿಟಿ ಹುಟ್ಸೋಕ್ಕೆ ಮೇನ್ ರೀಸನ್ನೇ ಆಯ್ತಾ ಈ ಒಂದು ಕಾಂಬಿನೇಷನ್. ಕಿರಣ್ ರಾಜ್ ಅವರು ಕನ್ನಡತಿ ಸೀರಿಯಲ್ ಒಂದು ಫೇಮ್ ಇರುವಂತಹ ನಟ ಕಿರಣ್ ರಾಜ್ ಅವರು. ಅದೇ ರೀತಿ ನಮ್ರತಾ ಗೌಡ ಬಿಗ್ ಬಾಸ್ 10 ಅಲ್ಲೂ ಒಂದು ಫೇಮ್ ಇತ್ತು, ಅದೇ ರೀತಿ ಅವರು ನಾಗಿನಿ 2 ಸೀರಿಯಲ್ ಮಾಡುವ ಒಂದು ಫೇಮ್ ಇತ್ತು ಆಯ್ತಾ. ಯಾವಾಗಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾರೆ. ಅದೇ ರೀತಿ ಭವ್ಯಗೌಡ ಈಗ ತಾನೇ ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿಸ್ಕೊಂಡು ಬಂದಿದ್ದಾರೆ. ಗೀತಾ ಸೀರಿಯಲ್ನ ಫೇಮ್ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರ್ತಾರೆ. ಆದ್ರಿಂದ ಈ ಸೀರಿಯಲ್ಲು ಈ ಮೂರೂ ಪಾತ್ರಗಳಿಂದಲೇ ಇಷ್ಟೊಂದು ಆಯ್ತಾ ಟ್ರೆಂಡ್ ಆಗ್ತಿರೋದು. ಯಾಕೆಂದ್ರೆ ಭವ್ಯಗೌಡ, ನಮ್ರತಾ ಗೌಡ, ಕಿರಣ್ ರಾಜ್ ಈ ಮೂರೂ ಪಾತ್ರಗಳು, ಈ ಮೂರು ಆಯ್ತಾ ಆಕ್ಟರ್ಸ್ ಏನಿದ್ದಾರೆ ನಿಜವಾಗ್ಲೂ ಕೂಡ ತುಂಬಾನೇ ಜನಪ್ರಿಯವಾಗಿದ್ದಾರೆ. ಇಂಥವ್ರಿಗೆ ಗೊತ್ತಿಲ್ಲ ಅಂತಿಲ್ಲ. ಹಾಗಾಗಿ ಈ ಸೀರಿಯಲ್ ಇಷ್ಟೊಂದು ಸಕ್ಸಸ್ ಆಗ್ತಿದೆ, ಇಷ್ಟೊಂದು ಟ್ರೆಂಡಿಂಗ್ ಆಗ್ತಿದೆ, ಇಷ್ಟೊಂದು ಕ್ಯೂರಿಯಾಸಿಟಿ ಹುಟ್ಟಿಸ್ತಿದೆ ಅಂತೀನಿ. ನಿಧಿ ಮತ್ತು ನಿತ್ಯ ಮತ್ತು ಕರಣ್ ಈ ಮೂರು ಪಾತ್ರಗಳಿಗೆ ನಿಮ್ಮ ಆಶೀರ್ವಾದ ಇರಲಿ. ಮೂರೂ ಜನ ಕೂಡ ತುಂಬ ಚೆನ್ನಾಗಿ ಅವರವ್ರಿಗೆ ಕೊಟ್ಟಂಥ ಪಾತ್ರನ ತುಂಬ ಚೆನ್ನಾಗಿ ನಿರ್ವಹಿಸ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.